Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಅರ್ಜೆಂಟ್ ಮೆಸೇಜ್. ಓಕೆ, ಇದು ಯಾವ ರಿಲಿಜನ್ಗೆ ಅಥವಾ ಯಾವುದೇ ಒಂದು ಪರ್ಸನ್ಗೆ ಅಥವಾ ಮೇಲ್ ಫೀಮೇಲ್ಗೆ ಟಾರ್ಗೆಟ್ ಮಾಡಿರುವಂಥದ್ದಲ್ಲ. ನಿಮಗಾಗಿ ನೀವು ನಂಬಿರುವಂಥ ದೇವರು ಶಕ್ತಿ ಆಗಿರಬಹುದು ಅಥವಾ ನಿಮಗೆ ನೇಚರೇ ಮದರ್ ಅರ್ಥೇ ಆಗಿರಬಹುದು, ನಿಮಗೆ ಕೊಡ್ತಾ ಇರುವಂಥ ಅರ್ಜೆಂಟ್ ಮೆಸೇಜ್ ಏನು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಯಾವಾಗ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನೀವು ನಿಮ್ಮ ಮೈಂಡನ್ನು ಕಾಮಾಗಿ ಇಟ್ಕೊಳ್ಳಿ, ಅಂದರೆ ಕ್ವೈಟಾಗಿ ಇಟ್ಕೊಳ್ಳಿ. ದೇವರನ್ನು ಪ್ರೇಯರ್ ಮಾಡಿ, ಏಂಜಲ್ಸ್ನ ಪ್ರೇಯರ್ ಮಾಡಿ. ನಿಮಗೆ ಈ ಸಮಯದಲ್ಲಿ ಯಾವುದು ಟಫ್ ಅನ್ನಿಸ್ತಾ ಇದೆಯೋ ಆ ಒಂದು ಸಿಚುವೇಶನ್ನ ನೆನಪಿಸ್ಕೋಬಹುದು ಅಥವಾ ಫ್ರೀ will ಆಗಿ ಈ ಒಂದು ವಿಡಿಯೋನ ವಾಚ್ ಮಾಡಬಹುದು. Let us start. ನಿಮಗಾಗಿ ಏನು ಅರ್ಜೆಂಟ್ ಮೆಸೇಜ್ ಬರ್ತಿದೆ? What is the urgent message? ನೀವು ತಿಳ್ಕೊಬೇಕಾಗಿರೋದು ಅಥವಾ ನಿಮಗೆ ಗೊತ್ತಿದ್ದು ಆ ವಿಷಯದಲ್ಲಿ ನೀವು ನೆಗ್ಲೆಕ್ಟ್ ಮಾಡ್ತಿರಬಹುದು. ಓಜಸ್, ಬುದ್ಧಿ, Bhuvaneshwari, false person, number 8 false person ಇದೆ. Wow, marriage, number 3. Thank you. What is the urgent message?
Queen of Swords, Ten of Swords again, Four of Pentacles, Three of Pentacles, bottom of the deck, Four of Wands. Thank you. So ನಿಮಗೆ ಬರ್ತಾ ಇರುವಂಥ ಅರ್ಜೆಂಟ್ ಮೆಸೇಜ್ ಇಲ್ಲಿ ಒಂದು ಅಲಾರಾಮ್ ಇದೆ, ಹಾಗೆಯೇ ಒಂದು ಗುಡ್ ನ್ಯೂಸ್ ಇದೆ. ಓಕೆ, ಫಸ್ಟ್ಗೆ ನಾನು ಅಲಾರಾಮ್ ಹೇಳ್ತೀನಿ. ಏನಪ್ಪ ಅಂತಂದರೆ, ಯಾವುದೋ ಒಂದು ವ್ಯಕ್ತಿ ನಿಮ್ಮನ್ನು ಮಿಸ್ಯೂಸ್ ಮಾಡ್ಕೋತಾ ಇರುವಂಥದ್ದಿದೆ. ದಯವಿಟ್ಟು ಅದರ ಬಗ್ಗೆ ಗಮನ ಹರಿಸಿ. ಇದು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿಲೇ ಆಗಿರಬಹುದು, ಅಥವಾ ನೇಬರ್ ಆಗಿರಬಹುದು, ನಿಮ್ಮ ಕಲೀಗ್ ಆಗಿರಬಹುದು, ಅಥವಾ ಇಮಿಡಿಯೇಟ್ ನಿಮ್ಮ ಪಾರ್ಟ್ನರೇ ಆಗಿರಬಹುದು. ಕೆಲವೊಬ್ಬರಿಗೆ ಇಲ್ಲಿ ಆಫ್ಟರ್ ಮ್ಯಾರೇಜ್ ನಿಮ್ಗೆ ಅನ್ನಿಸ್ತಾ ಇದೆ, ಈ ಪಾರ್ಟ್ನರ್ ನನಗೆ ಸೂಟಬಲ್ ಅಲ್ಲ ಅಥವಾ ಈ ವ್ಯಕ್ತಿ ನನ್ನ ಅರ್ಥ ಮಾಡ್ಕೊಳ್ಳಲ್ಲ, I have to move on from this situation ಅನ್ನುವಂಥದ್ದು. ಇನ್ನು ಕೆಲವೊಬ್ಬರಿಗೆ ಈ ಒಂದು ವ್ಯಕ್ತಿನ ಮದುವೆ ಆದರೆ ನಾನು ಚೆನ್ನಾಗಿರ್ತೀನೋ ಇಲ್ವೋ, partner as a partner, as a friend he's fine or she is fine, ಮದುವೆ ಆಗತ್ತಾ ಇಲ್ವಾ, ಮದುವೆ ಆದರೆ ನಾವಿಬ್ಬರು ಚೆನ್ನಾಗಿರ್ತೀವ ಇಲ್ವಾ ಅನ್ನೋಂಥ ಒಂದು ಕನ್ಫ್ಯೂಷನ್ ನಿಮಗೆ ಕಾಡ್ತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ಇತ್ತೀಚೆಗೆ ನಿಮಗೆ ಬಾಡಿ ಹೆವಿ ಅನ್ನಿಸ್ತಾ ಇರಬಹುದು, ಲೇಸಿನೆಸ್ ಬಂದಿರಬಹುದು, ಏನೋ ಮಾಡಬೇಕು ಅನ್ನೋ ಆಸೆಗಳೇನೋ ಇದೆ, ಆದರೆ ಯಾವುದನ್ನು ನೀವು ಆ್ಯಕ್ಷನ್ ತಗೋತಾ ಇಲ್ಲ ಅಂತ ಅನಿಸುತ್ತೆ. Because of your overloaded emotions. ನಿಮ್ಮ ಪಾಸ್ಟ್ ಎಮೋಷನ್ಸ್ ಬ್ಯಾಗೇಜನ್ನ you are not releasing. Specially ಕೆಳಗಿನ ಮೂರು ಚಕ್ರ ಬ್ಲಾಕ್ ಆಗಿರುವಂಥದ್ದು, ಹಾರ್ಟ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರ, ಬೇಸ್ ಚಕ್ರ. ಅದರಲ್ಲಿ ಸೇಕ್ರಲ್ ಚಕ್ರನೂ ಇರಬಹುದು, ಇಲ್ದಲೇ ಇರಬಹುದು, because 3 chakra is block, ಇಲ್ಲ 4 ಚಕ್ರನೂ ಬ್ಲಾಕ್ ಇದೆ. ಸೊ ಇದು ಯಾವಾಗ ಆಗುತ್ತೆ ಅಂದರೆ, ಕಾನ್ಫಿಡೆನ್ಸ್ ಕಮ್ಮಿ ಆದಾಗ ಅಥವಾ ಓವರ್ ಥಿಂಕಿಂಗ್ ಮಾಡುವಾಗ ಅಥವಾ ಯಾರಾದರೂ ನಿಮ್ಮನ್ನು ಹರ್ಟ್ ಮಾಡಿ ನೀವು ತುಂಬ ಅದನ್ನು ಬೇಜಾರಾಗಿ ಅಳುವಂಥದ್ದು, ಬೇಜಾರು ಮಾಡ್ಕೊಳ್ಳುವಂಥದ್ದು, ಊಟ ಬಿಡುವಂಥದ್ದು, ಈ ರೀತಿ ನೆಗ್ಲಿಜೆನ್ಸಿಯಿಂದ ಆಗುವಂಥದ್ದು ಈ ಚಕ್ರ ಬ್ಲಾಕ್. ತುಂಬ ಜನ ಕೇಳ್ತೀರಾ, ಮೇಡಮ್ 7 ಚಕ್ರ ಹೀಲಿಂಗ್ ಮಾಡಿಸ್ಕೊಳ್ಳೋದ್ರಿಂದ ನಮ್ಮ ಮೆಂಟಲ್ ಮತ್ತು ಫಿಸಿಕಲ್ ಬಾಡಿಯಲ್ಲಿ ಚೇಂಜಸ್ ಆಗತ್ತಾ, ಮೆಂಟಲ್ ಹೆಲ್ತ್ ಮತ್ತು ಫಿಸಿಕಲ್ ಬಾಡಿಯಲ್ಲಿ ಚೇಂಜಸ್ ಆಗತ್ತಾ ಅಂತ. ಫಿಸಿಕಲ್ ಬಾಡಿಯಲ್ಲಿ ಅಂತಂದರೆ ಆ್ಯಕ್ಟಿವ್ನೆಸ್ ಅನ್ನುವಂಥದ್ದು ಬರುತ್ತೆ, ಚುರುಕುತನ ಅನ್ನೋದು ಬರುತ್ತೆ. ಇನ್ನು ಮೆಂಟಲ್ ಹೆಲ್ತಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೀವು ಅನುಭವಿಸ್ತೀರಾ. ಯಾರಿಗೆಲ್ಲ 7 ಚಕ್ರ ಡಿಸ್ಟೆನ್ಸ್ ಹೀಲಿಂಗ್ ತೊಗೊಳ್ಳುವಂಥ ಇಂಟ್ರೆಸ್ಟ್ ಇದೆಯೋ ದಯವಿಟ್ಟು ತೊಗೊಳ್ಳಿ. ಆವಾಗವಾಗ ಚಕ್ರನ ಕ್ಲೆನ್ಸ್ ಮಾಡ್ಕೊಳ್ಳೋದ್ರಿಂದ, ಹೀಲ್ ಮಾಡ್ಕೊಳ್ಳೋದ್ರಿಂದ you will get new Urja. Because ಇಲ್ಲಿ ಊರ್ಜಾ ಅನ್ನುವಂಥ ಕಾರ್ಡ್ ಇದೆ, ಸಾರಿ ಓಜಸ್ ಅನ್ನುವಂಥ ಕಾರ್ಡ್ ಇದೆ. ಊರ್ಜಾ ಅಂದರೆ ಬೆಳಕು ಅಥವಾ ಏನಂತಾರೆ ಅಂದರೆ ಅವರ ಕ್ಲೆನ್ಸ್ ಆಗುವಂಥದ್ದು ಆ ರೀತಿ. ಓಜಸ್ ಅಂದರೆ ಪ್ರಕಾಶಮಾನವಾಗಿ. ಸೊ ಇಲ್ಲಿ ಒಂದು ಮರ ಇದೆ, ಅದು ಓಜಸ್ ಅನ್ನುವಂಥ ಕಾರ್ಡ್ ಇದೆ, ಅಲ್ಲೊಂದು ಮೂನ್ ಇದೆ.
Because ನನಗೆ ಅಂದರೆ ಇಲ್ಲಿ ಒಂದು ಊರಿದೆ, ಇದು ಬ್ಲ್ಯಾಕ್ ಕಾರ್ಡ್ಸ್ ಇದೆ, ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ಇವಾಗಷ್ಟೇ ಹಾಲಿವುಡ್ಡಲ್ಲಿ ಒಂದು ಮೂವಿ ಬಂದಿದೆ, ಮುಂಜಾ ಅಂತ ಹೇಳಿ. ಎಷ್ಟು ಜನಕ್ಕೆ ಇದು ಗೊತ್ತು? I don't know. ಮುಂಜಾ ಅನ್ನುವಂಥದ್ದು ಒಂದು ಬ್ರಹ್ಮರಾಕ್ಷಸ. ಯಾವಾಗ ಒಂದು ಮಗುಗೆ ಮುಂಡನ ಮಾಡ್ದಾದ್ಮೇಲೆ, ಅಂದರೆ ಚೌರ ಕೊಡೋದು ಅಂತ ಗೊತ್ತಾ, ತಲೆ ಕೂದಲು ತಗ್ಸೋದು, ಅದಾದ ಮೇಲೆ 11 ತಿಂಗಳೊಳಗಡೆ ಆ ಥರದ ಮಗು ಏನಾದರೂ ಸತ್ತು ಹೋದರೆ, ತೀರ್ ಹೋದರೆ, ಆಗ ಆ ಮಗು ಅಂದರೆ ಆ ಒಂದು ಆತ್ಮ ಮುಂಜಾ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಇದು ಮಹಾರಾಷ್ಟ್ರ ಆ ಕಡೆ ಇದರಲ್ಲೆಲ್ಲ ತುಂಬ ಫಾಲೋ ಮಾಡ್ತಾರೆ, ತುಂಬ ನಂಬ್ತಾರೆ. I don't know Bengaluru side ಇದನ್ನು ಹೆಂಗೆ ತಗೋತಾರೆ ಅಂತ. ಎಸ್, ಹುಂಜ ಮುಂಜಾದು ಮುಂಜ ಈಗಲೂ ಇರುತ್ತೆ, ಅರಳಿ ಮರದಲ್ಲಿ ಇರುತ್ತೆ. ಅದಕ್ಕೇ ಹೇಳೋದು, ರಾತ್ರಿ ಹೊತ್ತು ಸ್ಪೆಷಲಿ ಮೇಲ್ ಗಂಡಸರು ನೀವೆಲ್ಲಾದರೂ ವೆಹಿಕಲ್ನ ನಿಲ್ಲಿಸಿ ಮಾಡೋದಕ್ಕೆ ಹೋದರೆ, ಅಥವಾ ನೀವೆಲ್ಲಾದರೂ ವೆಹಿಕಲ್ ನಿಲ್ಲಿಸಿ ಸಿಗರೇಟ್ ಸೇದ್ತಾ ಇದ್ದರೆ, ತುಂಬ ಜನ ಆ ಥರ ಮಾಡ್ತಾರೆ. ಇಬ್ಬರು ಫ್ರೆಂಡ್ಸ್ ಮೀಟ್ ಆಗ್ತಾರೆ ರಾತ್ರಿ ಹೊತ್ತು, ಅದನ್ನು ಮರದ ಕೆಳಗಡೆ ನಿಂತ್ಕೊಂಡು ಡಿಸ್ಕಸ್ ಮಾಡುವಂಥದ್ದು no, no, big no. Specially ಅರಳಿ ಮರ ಇದ್ದರೆ ಅಲ್ಲಿ ಮಾಡಬಾರ್ದು. ಎಸ್, ಅರಳಿ ಮರ ದೇವರ ಇದು ದೇವರದ ಕಟ್ಟೆ, ಅಲ್ಲಿ ಬೆಳಗ್ಗೆ ಪೂಜೆ ಆಗುತ್ತೆ, ಅದೆಲ್ಲ ಫೈನ್. ಬಟ್ ಮುಂಜಾ ಅವರು ಸೇಫೆಸ್ಟ್ ಜಾಗ ಅಂತ ಹುಡ್ಕೊಳ್ಳೋದು ಅರಳಿ ಮರ. ಸೊ ಹಾಗಾಗಿ ಅಲ್ಲಿ ಹೋಗಬಾರ್ದು ರಾತ್ರಿ ಹೊತ್ತು. ಈ ಮರದ ಸಿಂಬಾಲ್ ನನಗೇನು ಹೇಳ್ತಿದೆ ಇಲ್ಲಿ, ಈ ಒಂದು ಓಜಸ್ ಅನ್ನುವಂಥ ಕಾರ್ಡಿಂದ ನನಗೆ ಬಂದಿರುವಂಥ ಮೆಸೇಜಸ್ ಮೇ ಬಿ ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ಯಾವುದೋ ಒಂದು ನೆಗೆಟಿವಿಟಿ ನಿಮ್ಮನ್ನು ಫಾಲೋ ಮಾಡ್ತಿದೆ. ಮತ್ತೆ ಹೇಳ್ತೀನಿ, ಇದು ದೆವ್ವ ಭೂತ ಆ ಥರ ಹೇಳ್ತಾ ಇಲ್ಲ ನಾನು. ನಾನು ಹೇಳ್ತಾ ಇರೋದು ನಿಮ್ಮ ಲೋ ಕಾನ್ಫಿಡೆನ್ಸ್, ಅಥವಾ ನೀವು ಯಾವುದಾದ್ರೂ ಅಚೀವ್ ಮಾಡಿಲ್ಲ ಅಂದರೆ ಅದ್ರ ಬದಲಿಗೆ ನಿಮಗೆ ರಿಗ್ರೆಷನ್ ಆಗ್ತಿರೋವಂಥದ್ದು, ಅಥವಾ ರೀಸೆಂಟಾಗಿ ನೀವು ಯಾವುದಾದ್ರೂ ಒಂದು ಕೆಲಸದಲ್ಲಿ ಫೇಲ್ಯೂರ್ನ ಅನುಭವಿಸಿದರೆ ಅದರಿಂದ ನೀವು ಇನ್ನೂ ಆಚೆ ಬಂದಿಲ್ಲ, ಅಥವಾ ಯಾವುದಾದ್ರೂ ಒಂದು ವ್ಯಕ್ತಿ ನಿಮ್ಮನ್ನ ಹರ್ಟ್ ಮಾಡಿದರೆ ಅವರನ್ನು ಫರ್ಗ್ಯೂ ಮಾಡೋಕ್ಕಾಗ್ತಿಲ್ಲ. That energy I am telling. Bhuvaneshwari ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನಿಮ್ಮಲ್ಲಿರುವಂತಹ ನೋವು, ದುಃಖ, ಕಷ್ಟ ಏನಾದರೂ ಆಗಿರಲಿ, ಬಟ್ ನೀವು ಯಾವಾಗೂ ರೆಡಿ ಟು ಫೈಟ್ ಅಥವಾ ರೆಡಿ ಟು ಸ್ಮೈಲ್ ಅಂತಾರಲ್ಲ, ಆ ರೀತಿ ಯಾರ ಹತ್ರನೂ ನೀವು ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಲ್ಲ. ಬದಲಿಗೆ ಎಲ್ಲರಿಗೂ ಒಳ್ಳೇದು ಮಾಡುವಂಥದ್ದು, ಎಲ್ಲರಿಗೆ ಹೆಲ್ಪ್ ಮಾಡುವಂಥದ್ದು, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆ್ಯಕ್ಷನ್ಸ್ನ ತಗೊಳ್ಳೋದು. ಇದರಿಂದ ನಿಮ್ಮಲ್ಲಿರೋ ಎನರ್ಜಿ ಡ್ರೈನ್ ಆಗ್ತಿದೆ. Please be careful on this. ನಿಮ್ಮ ಎನರ್ಜಿ ಡ್ರೈನ್ ಆಯಿತು ಅಂದರೆ ಅದನ್ನು ಹೆಂಗೆ ಮತ್ತೆ ಮತ್ತೆ ನಿಮ್ಮ ಊರ್ಜಾ ನಾನು ಹೇಳೋ ಹಾಗೆ ಅದನ್ನು ಹೆಂಗೆ ರೀಫಿಲ್ ಮಾಡ್ಕೋತೀರಾ? ಒಂದು ಮೆಡಿಟೇಷನ್ ಮುಖಾಂತರ, ಸೆವೆನ್ ಚಕ್ರ ಮೆಡಿಟೇಷನ್ ಮುಖಾಂತರ, ಇಲ್ಲಾಂದರೆ ಸೆವೆನ್ ಚಕ್ರ ಹೀಲಿಂಗ್ ಮುಖಾಂತರ. ಸ್ಪೆಷಲಿ ಏನು ಹೌಸ್ ವೈಫ್ ವುಮೆನ್ಸ್ ಯಾರು ಇರ್ತೀರೋ ಅವರು, ಮೇಲ್ಸು ಇರಬಹುದು, ಇಲ್ಲ ಅಂತಲ್ಲ, ಅಂದರೆ ಕೆಲವೊಂದು ಫೇಲ್ಯೂರ್ಸ್ ಆಗಿ ಕೆಲಸ ಇಲ್ಲದೆ ಮನೇಲಿರೋವಂಥವ್ರು ಇರಬಹುದು. ನಿಮಗೆ ಹೆಂಗಾಗತ್ತೆ ಅಂದರೆ ಡಿಪ್ರೆಷನ್ ಲೆವೆಲ್ ಆ ರೀತಿ ಆಗುವಂಥದ್ದು, ಅಥವಾ ನಿಮ್ಮ ಬಗ್ಗೆನೇ ನಿಮಗೆ ಇಲ್ಲ ನಾನೇನೂ ಮಾಡೋಕ್ಕಾಗ್ತಿಲ್ಲ, ಏನೋ ಮಾಡ್ಬೇಕು ಅಂದ್ಕೊಂಡೆ, ಏನೂ ಆಗ್ತಿಲ್ಲ ಅನ್ನುವಂಥದ್ದು.
ಈ ಒಂದು ನೆಗ್ಲಿಜೆನ್ಸಿಯಿಂದ ನಿಮಗೆ ಓವರ್ ವೆಯ್ಟ್ ಆಗಬಹುದು, ಅಥವಾ ಬ್ಯಾಕ್ ಪೇನ್ ಬರ್ತಿರಬಹುದು, ಅಥವಾ ಮೈಗ್ರೇನ್ ಬರ್ತಿರಬಹುದು, ಅಥವಾ ಸ್ಕಿನ್ ಡಿಸಾರ್ಡರ್ ಆಗಿರಬಹುದು. ಈ ಥರದ್ದೇನಾದರೂ ನೀವು ಫೇಸ್ ಮಾಡ್ತಾ ಇದ್ದರೆ ಪ್ಲೀಸ್ ಟೇಕ್ ಆ್ಯಕ್ಷನ್ ಅಂತ ಅಂತೀನಿ. ಕೆಲವೊಬ್ಬರಿಗೆ ಇಲ್ಲಿ ಮಾತಿನಿಂದನೇ ಕೆಲಸದಿಂದನೇ, ಸಾರಿ, ಮಾತಿನಿಂದನೇ ಕೆಲಸ ಕೆಡೋದು ಅಂತಾರಲ್ಲ, ಆ ರೀತಿ ನಿಮ್ಮ ಮಾತಿಂದ ಅಥವಾ ನಿಮ್ಮ ಡೈರೆಕ್ಟ್ ವರ್ತನೆಯಿಂದ ಕೆಲವೊಬ್ಬರಿಗೆ ಹರ್ಟ್ ಆಗುವಂಥದ್ದಿದೆ. ಪ್ಲೀಸ್ ಟೇಕ್ ಕೇರ್ ಅಂತ ಅಂತೀನಿ. ಇದರಿಂದ ಮೇ ಬಿ ಕೆಲವೊಬ್ಬರು ದೂರ ಆಗಿರಬಹುದು. ನಿಮ್ಮ ಮಾತು ವೆರಿ ಏನೋ ಶಾರ್ಪ್ ಆಗಿರೋದ್ರಿಂದ ಮೇ ಬಿ ಪ್ರೀತಿಸೋರೇ ದೂರ ಆಗಿರಬಹುದು, ಅಥವಾ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ದೂರ ಆಗಿರಬಹುದು. ಅದನ್ನು ನೀವು ಗಮನ ಹರಿಸೋದು ಇಂಪಾರ್ಟೆಂಟ್ ಇದೆ. ಇನ್ನು ಕೆಲವೊಬ್ಬರಿಗೆ ಯಾವ ರೀತಿ ಫೀಲ್ ಆಗ್ತಿದೆ ಅಂತಂದರೆ, ನಾನು ತುಂಬ ಕೆಲಸ ಮಾಡ್ತಿದ್ದೀನಿ ಅಥವಾ ನಾನು ಎಲ್ಲದನ್ನೂ ಫಾಲೋ ಮಾಡ್ತಿದ್ದೀನಿ, ಆದರೆ ನನಗೇನು ಚೇಂಜಸ್ ಇಲ್ಲ ಅಂತ ಅನ್ನಿಸ್ತಾ ಇದ್ದರೆ, ಕೆಲವೊಂದು ಸತಿ ನೀವು ಮಾಡುವಂತಹ ಕರ್ಮಗಳು, ಕಾರ್ಯಗಳು ಟೇಕ್ ಟೈಮ್. Because ಪಾಸ್ಟಲ್ಲಿ ಮತ್ತು ನಿಮ್ಮ ಚೈಲ್ಡ್ಹುಡ್ಡಿಂದ ನೀವು ಮಾಡಿರುವಂತಹ ಕರ್ಮಗಳು ಹೀಲ್ ಆಗಬೇಕು, ಅಥವಾ ನಿಮ್ಮ ಆನ್ಸಿಸ್ಟರ್ಸ್ ನಿಮ್ಮಲ್ಲಿ ಇಟ್ಟಿರುವಂತಹ ಕೆಲವೊಂದು ಭಾವನೆಗಳು ಅಥವಾ ಅವ್ರು ಕೊಟ್ಟಿರುವಂಥ ಕೆಲವೊಂದು ವಿಷಯಗಳಲ್ಲಿ ಅಂದರೆ ಫಾಲೋ ಮಾಡ್ಕೊಂಡು ಬರ್ತಿರ್ತೀರ ನೀವು, ಗೊತ್ತೋ ಗೊತ್ತಿಲ್ಲದೇನೋ, ಅದೆಲ್ಲ ಹೀಲ್ ಆಗಬೇಕು. ಆಮೇಲೆ ನೀವು ಮಾಡಿರುವಂತಹ ಗೊತ್ತೋ ಗೊತ್ತಿಲ್ಲದೇನೋ ಬ್ಯಾಡ್ ಕರ್ಮಾಸ್ನ ಹೀಲ್ ಆಗಬೇಕು. ಅದೆಲ್ಲ ಹೀಲಿಂಗ್ ಪ್ರಾಸೆಸ್ಸಲ್ಲಿ ಈ ಥರದ ಒಂದು ಮೂಡ್ ಸ್ವಿಂಗ್ಸ್ ಆಗುವಂಥದ್ದು, ಅಥವಾ ನನ್ನ ಲೈಫಲ್ಲಿ ಏನೂ ಆಗ್ತಾ ಇಲ್ಲ ಅನ್ನುವಂಥದ್ದು, ತುಂಬ ಅಳು ಬರುವಂಥದ್ದು, ಒಂಟಿತನ ಅನಿಸುವಂಥದ್ದು, ಇದೆಲ್ಲ ಆಗತ್ತೆ. ಒನ್ಸ್ ಇದನ್ನೆಲ್ಲ ನೀವು ಫೇಸ್ ಮಾಡಿ ಆಚೆ ಬಂದ ಮೇಲೇ ನಿಮಗೆ ಸ್ಪಿರಿಚುಯಾಲಿಟಿಯಲ್ಲಿ ಗ್ರೋತ್ ಸಿಗುವಂಥದ್ದು. ಅದಕ್ಕೋಸ್ಕರನೇ ಇಲ್ಲಿ ಬುದ್ಧಿ ಅಂತ ಬಂದಿದೆ. ಕೆಲವೊಬ್ಬರು ಒಂದಿನ ಎರಡು ದಿನ ಪ್ರಾಕ್ಟೀಸ್ ಮಾಡ್ತೀರಾ, ಬಿಟ್ಬಿಡ್ತೀರಾ, 10 ದಿನ ಪ್ರಾಕ್ಟೀಸ್ ಮಾಡ್ತೀರಾ, ಬಿಟ್ಬಿಡ್ತೀರಾ. 21 ಡೇಸ್ ಚಾಲೆಂಜನ್ನ ನಾನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ 21 ಡೇಸ್ ಚಾಲೆಂಜನ್ನ ತಗೊಳ್ಳುವಂಥ ಇಂಟ್ರೆಸ್ಟ್ ಇದೆಯೋ ಜಸ್ಟ್ ಒಂದು ಮೆಸೇಜ್ ಹಾಕಿ ನೋಡೋಣ ಎಷ್ಟು ಜನಕ್ಕೆ ಇಂಟ್ರೆಸ್ಟ್ ಇದೆ ಅಂತ. ಹಾಗಿದ್ದರೆ ನಾನು ಬ್ರಹ್ಮ ಮುಹೂರ್ತದಲ್ಲಿ ಹೇಗೆ ಮೆಡಿಟೇಟ್ ಮಾಡೋದು ಆ್ಯಂಡ್ ಹೇಗೆ ಸೆವೆನ್ ಚಕ್ರ ಕ್ಲೆನ್ಸ್ ಮಾಡೋದು, ಸೆವೆನ್ ಚಕ್ರ ಮೆಡಿಟೇಟ್ ಮಾಡೋದು, ಈ ಒಂದು ಪ್ರಾಕ್ಟೀಸ್ನ ಹೇಗೆ ನಿಮ್ಮ ಲೈಫ್ ಲಾಂಗ್ ಫಾಲೋ ಮಾಡುವಂಥದ್ದು, ಇದನ್ನು 21 ಡೇಸ್ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಲೈಫ್ ಲಾಂಗ್ ನಿಮಗೆ ನೆನಪಿರುತ್ತೆ ಆ್ಯಂಡ್ ಇದನ್ನು ನೀವು ಆ್ಯಸ್ ಅ ದಿನಚರಿಯಾಗಿ ತಗೋತೀರಾ. So it is going to change super, ಏನಂತಾರೆ, ಮಿರಾಕ್ಯುಲಸ್ಲಿ ನಿಮ್ಮ ಲೈಫ್ ಚೇಂಜಸ್ನ ತಂದು ಕೊಡುವಂಥದ್ದು ಇದು. ಸೊ ಇದನ್ನು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದನೂ ನಿಮ್ಮ ಲೈಫಲ್ಲಿ ಚೇಂಜಸ್ನ ತೊಗೊಂಡು ಬರಬಹುದು. Thank you and all the best. ಇದು ನಿಮಗೆ ಬರ್ತಾ ಇರುವಂಥ ಅರ್ಜೆಂಟ್ ಮೆಸೇಜಸ್. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.